ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಜೂನಿಯರ್ ಎನ್ ಟಿ ಆರ್ ಮತ್ತು ಪ್ರಶಾಂತ್ ನೀಲ್ ಅವರ ಸಿನಿಮಾ ಬಗ್ಗೆ ಹೇಳಬೇಕು. ಈ ಸಿನಿಮಾದ ಒಂದು ವಿಶೇಷವಾದ ಗ್ಲಿಮ್ಸ್ ಏನಿದೆ ಅದು ರಿಲೀಸ್ ಆಗುವ ಎಲ್ಲ ಪ್ಲ್ಯಾನ್ ಆಗಿತ್ತು. ಅದು ಮೇ ಇಪ್ಪತ್ತನೇ ತಾರೀಕು. ಆದರೆ ಆ ಒಂದು ಪ್ಲ್ಯಾನ್ ಡ್ರಾಪ್ ಆಗಿರುವಂಥದ್ದು. ಕಾರಣ ಏನು ಅಂತಂದರೆ war two cinema. War two ಸಿನಿಮಾದಲ್ಲಿ ಹೃತಿಕ್ ರೋಷನ್ ಮತ್ತು ಜೂನಿಯರ್ ಎನ್ ಟಿ ಆರ್ ಒಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರುವಂಥದ್ದು. ಜೂನಿಯರ್ ಎನ್ ಟಿ ಆರ್ ಅವರ ಬರ್ಡೇ ಏನಿದೆ, ಜನ್ಮದಿನ, ಆ ಒಂದು ಹಿನ್ನೆಲೆಯಲ್ಲಿ ಒಂದು ಗ್ಲಿಮ್ಸನ್ನು ಅವರು ರಿಲೀಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದರು. ಹಾಗಾಗಿ ಜೂನಿಯರ್ ಎನ್ ಟಿ ಆರ್ ಮತ್ತು ಪ್ರಶಾಂತ್ ನೀಲ್ ಅವರ ಸಿನಿಮಾದ ಒಂದು ಗ್ಲಿಮ್ಸ್ ಏನು ಬರಬೇಕಾಗಿತ್ತು ಅದನ್ನು ಮತ್ತೆ ಯಾವಾಗಾದರೂ ಒಂದು ಒಳ್ಳೆಯ ದಿನ ನೋಡಿಕೊಂಡು ರಿಲೀಸ್ ಮಾಡಿದ್ರಾಯಿತು ಅಂತ ಹೇಳಿ ಸಿನಿಮಾ ತಂಡ ಪ್ಲ್ಯಾನ್ ಮಾಡಿರುವಂಥದ್ದು. ಇದು ಸದ್ಯದ ಅಧಿಕೃತ ಮಾಹಿತಿ ಅಂತ ಹೇಳ್ಬೋದು. ಇನ್ನು ಸಿನಿಮಾದ ರಿಲೀಸ್ ಡೇಟ್ ಅಂತಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಜೂನ್ ಇಪ್ಪತ್ತೈದನೇ ತಾರೀಕು ಜೂನಿಯರ್ ಎನ್ ಟಿ ಆರ್ ಮತ್ತು ಪ್ರಶಾಂತ್ ನೀಲ್ ಅವರ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಟೈಟಲ್ ಏನಿರ್ಬೋದು ಅನ್ನುವಂಥ ಕುತೂಹಲ ಇದೆ. ಯಾಕಂದರೆ ಈ ಒಂದು ದೊಡ್ಡ ಸಿನಿಮಾ, ಅದರಲ್ಲೂ ಪ್ರಶಾಂತ್ ನೀಲ್ ಅವರ ನಿರ್ದೇಶನ, ಜೂನಿಯರ್ ಎನ್ ಟಿ ಆರ್ ಅವರ ಅಭಿನಯ ತುಂಬ ಗ್ರೇಟ್ ಕಾಂಬಿನೇಷನ್ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಅಭಿಪ್ರಾ ಅಭಿಮಾನಿಗಳು ವ್ಯಕ್ತಪಡಿಸಿರುವಂಥದ್ದು. ಈ ಒಂದು ಸಿನಿಮಾಕ್ಕೆ ಯಾವ ಥರದ ಹೆಸರಿಡ್ತಾರೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಇನ್ನು ಈ ಸಿನಿಮಾ ಬರೋಕ್ಕಿಂತ ಮುಂಚೆನೇ ವಾರ್ ಟೂ ಸಿನಿಮಾ ಬರುತ್ತೆ. ಸೊ ಹಾಗಾಗಿ ಜೂನಿಯರ್ ಎನ್ ಟಿ ಆರ್ ಅವರ ಬರ್ಡೇ ಏನಿದೆ ಆ ಒಂದು ದಿನ ಈ ಚಿತ್ರದ ಒಂದು ಗ್ಲಿಮ್ಸನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ Hrithik Roshan junior N T R ಅವರಿಗೆ thanks ಹೇಳಿರುವಂಥದ್ದು. ಕಾರಣ ಏನಂತಂದರೆ ನಿಮ್ಮ ಸಿನಿಮಾ ಏನಿದೆ ಜೂನಿಯರ್ ಪ್ರಶಾಂತ್ ನೀಲ್ ಅವ್ರ ಜೊತೆಗೆ ಅದರ ಒಂದು ಗ್ಲಿಮ್ಸನ್ನು ನೀವು ರಿಲೀಸ್ ಮಾಡೋದನ್ನು ಮುಂದೆ ಹಾಕಿದ್ದಕ್ಕೆ ಅನ್ನುವ ಅರ್ಥದಲ್ಲಿ ಹೃತಿಕ್ ರೋಷನ್ ವಿಶ್ ಮಾಡಿದ್ದಾರೆ ಅಂಥೇಳಿ ನಾವು ಅಂದಾಜು ಮಾಡ್ಬೋದು. ಆ ಥರದ ಸುದ್ದಿನೂ ಕೂಡ ಈಗ ಹರಿದಾಡ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.